ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ ಮಾತಾಡ್ತಾ ಇರೋದು. ಇದೇ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಹೊಸ ವರ್ಷದ ದಿನ ಒಂದು ಹೊಸ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾ ಹೆಸರು Shivaleela. ಅಂದರೆ Shivaleela ಅಂದರೆ ಒಂದು ದೇವರ ಹೆಸರುಳ್ಳ ಚಿತ್ರದ ಹೆಸರು ಅಂತ ನಾವು ಅಂದ್ಕೊಂಡ್ರು ಕೂಡ ಇದು ಸಮಾಜಕ್ಕೆ ಸಂದೇಶ ನೀಡುವಂಥ, ಸಮಾಜಕ್ಕೆ ಒಂದು ಅತ್ಯುತ್ತಮ ಚಿತ್ರ ಅಂತಲೇ ಹೇಳ್ಬೋದು. ಯಾಕಂದರೆ ಸಮಾಜದಲ್ಲಿ ಮಂಗಳಮುಖಿಯರು ಬಾಳ್ತಾ ಇರುವಂಥ ಜೀವನದ ಬಗ್ಗೆ ಮತ್ತು ಅವರು ಎದುರಿಸುತ್ತಿರುವ ಸಮಸ್ಯೆ, ಸಂಕಷ್ಟಗಳ ಬಗ್ಗೆ ಈ ಸಿನಿಮಾದಲ್ಲಿ ನಾವು ನೋಡ್ಬೋದು. ಮತ್ತು ಈ ಚಿತ್ರದಲ್ಲಿ ಮುಖ್ಯವಾಗಿ ಡಾಕ್ಟರ್ ಜೋಗತಿ ಮಂಜಮ್ಮ ಅವರು ಅಭಿನಯವನ್ನು ಮಾಡಿದ್ದಾರೆ. ಜೋಗತಿ ಮಂಜಮ್ಮ ನಮಗೆಲ್ಲರಿಗೂ ಗೊತ್ತು, ಸಮಾಜದಲ್ಲಿ ಯಾವ ರೀತಿಯ ಅವಮಾನವನ್ನು ಅನುಭವಿಸಿ, ಸಂಕಷ್ಟಗಳನ್ನು ಎದುರಿಸಿ ಡೆಲ್ಲಿಗೆ ಹೋಗಿ ಪದ್ಮಶ್ರೀ ಅವಾರ್ಡನ್ನು ತೆಗೆದುಕೊಂಡು ಬಂದು Mangalamukhi ಸಮುದಾಯಕ್ಕೆ ಒಂದು ಅತ್ಯುತ್ತಮ ನಾಯಕಿ ಅಂತಲೂ ಹೇಳ್ಬೋದು, ಅಮ್ಮ ಅಂತಲೂ ಹೇಳ್ಬೋದು. ತಮ್ಮ ಸಾಧನೆಯ ಮುಖಾಂತರ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಹಾಗಾಗಿ ಡಾಕ್ಟರ್ ಜೋಗತಿ ಮಂಜಮ್ಮ ಅವರು ಈ ಸಿನಿಮಾದಲ್ಲಿ ಏನು ಹೇಳೋಕ್ಕೆ ಹೊರಟಿದ್ದಾರೆ ಮತ್ತು ಈ ಸಿನಿಮಾ ಯಾವ ರೀತಿಯ ಮೆಸೇಜನ್ನು ಇದೆ, ಸಮಾಜದಲ್ಲಿ ಮಂಗಳಮುಖಿಯರು ಅನುಭವಿಸುವಂಥ ಕಷ್ಟಗಳಾಗಲಿ, ಸಮಸ್ಯೆಗಳು, ಸಂಕಷ್ಟಗಳು ಮತ್ತು ಇದಕ್ಕೆ ಪರಿಹಾರ ಏನು, ಇವೆಲ್ಲವನ್ನು ನಾವು ತಿಳ್ಕೋಬೇಕು ಅಂದರೆ ಇದೇ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಖಂಡಿತ ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ಈ ಒಂದು ಸಿನಿಮಾದಿಂದ ಮಂಗಳಮುಖಿಯರ ಮೇಲಿನ ಒಂದು ದೃಷ್ಟಿಕೋನ ಸಮಾಜದಲ್ಲಿ ಬದಲಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಮತ್ತು ಸಮಾಜದ ದೃಷ್ಟಿಕೋನ ಕೂಡ ಬದಲಾಗಲಿ ಈ ಸಿನಿಮಾ ಮುಖಾಂತರ. ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಕೂಡ ಈ ಸಿನಿಮಾವನ್ನು ಬಂದು ನೋಡಿ. ಮತ್ತು ಇದರ ಜೊತೆಗೆ Dacchu divu ಅವರು ಕೂಡ ಈ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಅವ್ರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ಈ ಸಿನಿಮಾವನ್ನು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.